67 68ಕ್ಕೆ ನಂದು ಅಪಾಯಿಂಟ್ಮೆಂಟ್ ಆಗಿದ್ದು ಭದ್ರಾವತಿ ಫ್ಯಾಕ್ಟ್ರಿ ಒಳಗೆ. ನಾನು 86 87 87 ಇಸ್ವಿವರೆಗೂ ರಾಜೀನಾಮೆ ಕೊಡಲಿಲ್ಲ. ಇಲ್ಲಿ ಆ್ಯಕ್ಟ್ ಮಾಡ್ತಿದ್ದೆ, ಅಲ್ಲೋಗಿ ಕಸ ಹೊಡಿತಾ ಇದ್ದೆ, ದೇವರನ್ನೇ ಕಸ ಹೊಡಿತಾ ಇದ್ದೆ, ಕಾಫಿ ಮಾಡ್ತಾ ಇದ್ದೆ.
ಆ್ಯಕ್ಟ್ ಮಾಡ್ತಿದ್ರಿ, ಕಾರ್ಖಾನೆಗೆ ಹೋಗ್ತಿದ್ರಿ. ಏನು ಅಣ್ಣ, ಏನು ಕೆಲಸ ಇತ್ತಣ್ಣ
ಹಂಗಂತ ಅವಮರ್ಯಾದೆಯಲ್ಲ ಇಲ್ಲಿ ಫ್ಯಾಕ್ಟ್ರಿ ಒಳಗೆ.
ವಿಶ್ವೇಶ್ವರಯ್ಯ ಕಬ್ಬಿಣ ಮತ್ತು ಉಕ್ಕು ಕಾರ್ಖಾನೆಯಲ್ಲಿ?
ಹೌದು, ನಾನು NRM ಅಂತ, ORM ಅಂತ ಇತ್ತು, ಅಂದರೆ ಓಲ್ಡ್ ರೋಲಿಂಗ್ ಮಿಲ್ ಅಂತ.
ಹಾಂ ಹಾಂ
ನ್ಯೂ ರೋಲಿಂಗ್ ಮಿಲ್ಲಲ್ಲಿ ನಂದು ಕೆಲಸ.
ಹಾಂ
ಏಕೆಂದರೆ ಅಲ್ಲಿ ಈ ನಮ್ಮ ಅಂಬರೀಷ್ ಅವರ ಚಿಕ್ಕಪ್ಪಂದರು ಕೆಲಸ ಮಾಡೋರು, ಭೀಮೇಗೌಡರು, ಜಾಯಿಂಟ್ ಜನರಲ್ ಮ್ಯಾನೇಜರು.
ಹಾಂ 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 ಅಲ್ಲಿ ಹಾಂ ಓಕೆ.
ಅವ್ರ ತಮ್ಮಂದಿರೆಲ್ಲ ಇದ್ದರು, ಭೋಗೇಶು, ಸೂರ್ಯನಾರಾಯಣ ಅಂತೆಲ್ಲ. ನಾನಲ್ಲಿ ಸ್ಟಾರ್ಟಿಂಗು ಫರ್ನೀಸಿಂದ ಹಿಡಿದು FS ಅಂದರೆ ಫಿನಿಶಿಂಗ್ ಸೆಕ್ಷನ್ವರೆಗೂ 1 ಕಿಲೋಮೀಟ್ರ್ ಇತ್ತು, 1 ಕಿಲೋಮೀಟ್ರು ಕೆಲಸ ಮಾಡ್ತಿದ್ದೆ ಅಲ್ಲಿ.
ಏನು ಮಾಡ್ತಿದ್ರಿ?
ಪ್ರತಿಯೊಂದು ಕೆಲಸನೂ ನಂಗೆ ಗೊತ್ತಿತ್ತು,
ಅದೇ ಕಸ ಗುಡ್ಸೋದ್ರಿಂದ ಹಿಡಿದು ಟೀ ಮಾಡೋದ್ರಿಂದ ಹಿಡಿದು ಎಲ್ಲ.
ಎಲ್ಲ ಆಪ್ರೇಟಿಂಗಿಂದ ಹಿಡಿದು ಎಲ್ಲ ಗೊತ್ತಿತ್ತು ನನಗೇನು ಮಾಡೋರು ಅಂದರೆ, ಎಲ್ಲರಿಗೂ ವರ್ಕ್ ಅಲಾಟ್ಮೆಂಟ್ ಮಾಡ್ಬೇಕಾದ್ರೆ ಸ್ಪೇರ್ ಅಂತ ಹಾಕೊಳ್ಳೋರು.
ಓ ಹ್ಞೂ ಎಲ್ಲಿ ಯಾರಿಲ್ವೋ ಅಲ್ಲಿ ದೊಡ್ಡಣ್ಣನ ಹಾಕೋದು.
ಎಲ್ಲಿ ಏನು ತೊಂದರೆ ಆಗುತ್ತೋ ಅಲ್ಲಿ ನೋಡೋ, ಅದೇನು ನೋಡೋ ಅನ್ನೋರು.
ದೊಡ್ಡಣ್ಣ.
ಹೌದು, ಈ ಥರ
ಓ, ನೀವು ಸಕಲ ಕಲಾ ವಲ್ಲಭ ಅವಾಗಲೇ.
ಸರ್ ಪ್ರಾಮಾಣಿಕವಾಗಿ ದುಡಿದ್ವಿ ಸರ್. ವಿಶ್ವೇಶ್ವರಯ್ಯನವರು ಕಟ್ಟಿದ ಫ್ಯಾಕ್ಟ್ರಿಗೆ ನಮಸ್ಕಾರ ಮಾಡೋಗ್ತಿದ್ವಿ ವಿಶ್ವೇಶ್ವರಯ್ಯನವರು.
ಹೌದೌದು.